ಪ್ಯಾರಾಸಿಟಮಾಲು ಮತ್ತು IV fluid ಬಂದರೆ ಅದು ಮತ್ತು ಅದೇ ಪ್ಯಾರಾಸಿಟಮಾಲ್ ಅದೇನೆ. ಸೊ ಇದನ್ನು ಕೊಡೋದಕ್ಕೆ ಎಷ್ಟು ಔಷಧಿ ಬೇಕು, 6 ತಿಂಗಳಾಗಷ್ಟು ಔಷಧಿಗಳನ್ನು ಸರ್ಕಾರ ಮಂಜೂರು ಮಾಡಿದ್ದಾರೆ. ಮತ್ತು ಲಾರ್ವಾ ಇದೆಯಲ್ಲ, ಮಸ್ಕಿಟೋ ಲಾರ್ವಾ ಅದರ ಬೆಳವಣಿಗೆಯನ್ನು ನಿಲ್ಲಿಸೋದಕ್ಕೆ, ತಡೆಯೋದಕ್ಕೆ IEC activities, IEC ಅಂದರೆ ಇನ್ಫಾರ್ಮೇಷನ್ ಎಜುಕೇಷನ್ ಕಮ್ಯುನಿಕೇಷನ್ ಆ್ಯಕ್ಟಿವಿಟೀಸ್ನ ವ್ಯಾಪಕವಾಗಿ ಅವರು ತಗೊಂಡಿದ್ದಾರೆ. 494 ಕೇಸಲ್ಲಿ ಅರ್ಬನ್ನಲ್ಲೇ 190ಕ್ಕಿಂತ ಹೆಚ್ಚು ಕೇಸ್ ಇದ್ದಾವೆ. ಅದನ್ನು ಬಿಟ್ಟರೆ ಸೆಕೆಂಡ್ is in Hunsur. So ಇದನ್ನು ವ್ಯಾಪಕವಾಗಿ ಆರೋಗ್ಯ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತು ಒಗ್ಗಟ್ಟಾಗಿ ಒಟ್ಟಿಗೆ ಒಂದು ಟೀಮ್ ಮಾಡಿ ಮಾಡಬೇಕು ಅಂತೇಳಿ ನಾನು ಈಗ ತಾನೇ ಸೂಚನೆ ಕೊಟ್ಟಿದ್ದೀನಿ. ಮತ್ತು ಯಾವ ಪ್ರಕರಣ ಕೂಡ ಡೆಂಗೂನಿಂದ ಸಾವಾಗಬಾರ್ದು, ಅದಕ್ಕೆ ಮುನ್ನೆಚ್ಚರಿಕೆ ಕಾರ್ಯಕ್ರಮ ತಗೊಳ್ಳಿ. ಒಂದು ಮಸ್ಕಿಟೋ ಬ್ರೀಡ್ ಆಗದೇ ಇದ್ದ ರೀತಿಯಲ್ಲಿ, ಇದು ಶುದ್ಧ ನೀರಿನಲ್ಲಿ ಮಸ್ಕಿಟೋ ಬ್ರೀಡ್ ಆಗೋದು. ಸೇಫ್ ಡ್ರಿಂಕಿಂಗ್ ವಾಟರ್ ಇದೆ ಶುದ್ಧ, ಎಲ್ಲಿ ಫಿಲ್ಟ್ರ್ ವಾಟ್ರು, ಟ್ಯಾಂಕು, ಎಳ್ನೀರು ಕುಡಿದು ಬಿಸಾಕ್ಬಿಟ್ರೆ ಅಲ್ಲಿ ಕಲೆಕ್ಟ್ ಆಗೋ ನೀರು, ಟೈರ್ಗಳಿದ್ರೆ ಅಲ್ಲಿರೋ ನೀರು, ಈ ಥರ ಪವರ್ ಪ್ಲಾಂಟ್ಸ್ ಒಡೆದೋಗಿ ಅಲ್ಲಿದ್ದರೆ ಅಲ್ಲಿ ನೀರು, ಈ ಥರ ಇದನ್ನೆಲ್ಲ ನೀರಿಲ್ಲದೆ ರೀತಿಯಲ್ಲಿ ಎಲ್ಲ ಕಡೆ ಹೋಗಿ ಶಾಲಾ ಕಾಲೇಜ್ಗಳಿರ್ಬೋದು, Hospital ಪ್ರಿಮಿಸಸ್ ಇರ್ಬೋದು, ವ್ಯಾಪಾರ ಮಾಡುವಂಥ ಸ್ಥಳಗಳಿರಬೇಕು ಅಂತೇಳಿ ಅವರಿಗೆಲ್ಲ ಬೆಳಗ್ಗೆಯಿಂದ ನಾನು ಮೀಟಿಂಗ್ ಮಾಡಿ ಸೂಚನೆಯನ್ನು ಕೊಟ್ಟಿದ್ದೀನಿ. ಸೊ ಡೆಂಗು ನಿಯಂತ್ರಣದಲ್ಲಿ ಇದೆ, ರಾಜ್ಯ ಆವರೇಜ್ಗಿಂತ ಮೈಸೂರಲ್ಲಿ ಕಡಿಮೆ ಇದೆ. ಸೊ this is district ಅಡ್ಮಿನಿಸ್ಟ್ರೇಷನ್ಗೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದೀನಿ. ಮತ್ತು ಈ ಶುಕ್ರವಾರದ ಚಾಮುಂಡಿ ಇದ್ರದ್ದು ಇದೆಯಲ್ಲ, ಆಷಾಢ, ಅದಕ್ಕೆ ನೋ ಪಾಸ್. ಹೋದ ಸಾರಿ ಮಾಡಿದ್ಮೇಲೆ ಎಲ್ಲ ಚೆನ್ನಾಗಿ ಹೋಗಿದ್ದಾರೆ. 50 ರೂಪಾಯಿ ಮತ್ತು 300 ರೂಪಾಯಿ ಅಲ್ಲಿ ದೇವ್ರ ದರ್ಶನಕ್ಕೆ ಫೀಸನ್ನು ಸ್ಟ್ರಿಕ್ಟ್ ಆಯಿತು. ಮತ್ತು ಬಸ್ ಅಲ್ಲಿ ಪಾರ್ಕಿಂಗ್ಗೆ ಸ್ವಲ್ಪ ತೊಂದರೆ ಆಗಿತ್ತು ಅಂತ ಹೇಳಿದರು. ಇನ್ನೊಂದು ಕಡೆ ಪಾರ್ಕಿಂಗ್ ಮಾಡಿ ಅವಕಾಶ ಮಾಡಿ ಅಂತೇಳಿ 40 ಬಸ್ಗಳು ಇಲ್ಲಿ ಓಡಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಹೋದ ಸಾರಿ ಅದು ಬೆಳಗ್ಗೆ 5 ಗಂಟೆಯಿಂದ ಸಂಜೆ 8 ಗಂಟೆ ತನಕ ಬಸ್ಗಳು ಓಡಾಟ ಮಾಡ್ತೇವೆ. ಸೊ ಇದು ಇನ್ನೊಂದು ಉಚಿತ ಬಸ್, ಪ್ರವೇಶ ಇಲ್ಲ. ಅದ್ರ ಹೋದ ಸಾರಿ ಏನು ಮಾಡಿದ್ರು ನೀಟಾಗಿ ಮಾಡಿದ್ದಾರೆ. No pass for anybody including me. So ಆ ಥರ ಮಾಡಿದ್ದೀವಿ. ಸೊ ಅದು ಲಾಸ್ಟ್ ಟೈಮು ಜನ ಅಪ್ರಿಷಿಯೇಟ್ ಮಾಡಿದ್ರು ಅಂತ ಕೇಳಿದ್ದೆ. ಸೊ ಜನರಿಗೆ ಹೆಚ್ಚು ಸ್ವತಂತ್ರವಾಗಿ ಹೋಗಿ ದೇವರ ದರ್ಶನ, ಅವ್ರ ನಂಬಿಕೆ ಇರ್ತಕ್ಕಂಥ ಧಾರ್ಮಿಕ ಆಚಾರ ವಿಚಾರಗಳನ್ನು ವೈಜ್ಞಾನಿಕವಾಗಿ ಮಾಡಲಿಕ್ಕೆ ಸರ್ಕಾರದ ವತಿ ಏನೆಲ್ಲ ನೆರವು ಮಾಡ್ಬೋದು ಮಾಡ್ತೀವಿ. So that is one thing. So.